ಓಂ ಶ್ರೀ ಗುರುವೇ ನಮಃ. ಶ್ರೀ siddharoodha ಸದ್ಗುರು ಮಹಾಸ್ವಾಮಿಗಳವರ ಪಾದಗಳಿಗೆರಗಿ ಈಗ ಹತ್ತೊಂಬತ್ತನೆಯ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ ಹತ್ತೊಂಬತ್ತನೆಯ ಎಪಿಸೋಡ್ನಲ್ಲಿ ನಾವು ಈಗ ಹೇಳ್ತಾ ಇರೋದು, ಬಾಗಲಕೋಟೆಯಲ್ಲಿ ಶ್ರೀಮಂತ ಎಂಬ ಅವರು ಒಂದು ಒಬ್ಬ ವ್ಯಾಪಾರಿ ಇರ್ತಾರೆ. ಮೊದಲು ಕಾಲದಲ್ಲಿ ಮೂಲೆಗಿರುವಂಥ ಮನೆ ಮೂಲೆಯ ಮನೆ, ದೊಡ್ಡ ಮನೆ ಇದ್ದರೆ ದೊಡ್ಡ ಮನೆ, ನಡುವಿನ ಮನೆ ಇದ್ದರೆ ನಡುವಿನ ಮನೆ, ಮೆಣಸಿನಕಾಯಿ ಇದ್ದರೆ ಮೆಣಸಿನಕಾಯಿ ಮನೆ, ಹೀಗೆ ಅನೇಕ ಥರದ ಬಹಳ ಸಾವಿರಾರು ವರ್ಷದ ಹಿಂದೆ ಆ ಥರ ಅಡ್ಡ ಹೆಸರುಗಳು ಬರುತ್ತಿದ್ದುದು. ಆ ಊರಿಗೆ, ಆ ಹಳ್ಳಿಗೆ ಶ್ರೀಮಂತರಾಗಿದ್ದರಿಂದ ಅವರ ಹಿರಿಯರಿಗೆ ಶ್ರೀಮಂತ ಎಂಬ ಹೆಸರು ಬಂದಿರಬಹುದು ಅನ್ನೋಣ. ಅಂತೂ ಈ ಶ್ರೀಮಂತ ಎಂಬುವರ ಮಗಳಿಗೆ ಭೂತದ ಉಪದ್ರವ ಇರುತ್ತದೆ. ಭೂತ ಉಪದ್ರವ ಬಿಟ್ಟು ಹೋದರೆ ಅವರ ಮಗಳಾದ ರುಕ್ಮಿಣಿಗೆ ಅವರು ಮದುವೆ ಮಾಡುವ ಚಿಂತೆಯಲ್ಲಿರುತ್ತಾರೆ. ಆಗ ಅವರು ಒಬ್ಬ ಸದ್ಗುರುವಿನ ಸೇವೆಯಲ್ಲಿ ಮತ್ತು ಅವರ ಸಂಪರ್ಕದಲ್ಲಿ ಬರುವಂತೆ ಶರಣಪ್ಪ ಎಂಬುವರು ಅವರಿಗೆ ತಿಳಿಸುತ್ತಾರೆ. ಶರಣಪ್ಪ ಎಂಬುವರು ಉಣಕಲ್ಲಿನ ಇಬ್ಬರು ಸ್ತ್ರೀಯರಿಗೆ ಮದುವೆಯಾದ ಮತ್ತು ಅವರಿಗೆ ಮಕ್ಕಳೇ ಆಗಿದ್ದ ಬಗ್ಗೆ ತಿಳಿಸುತ್ತಾರೆ. ಮತ್ತು ಶ್ರೀ ಶರಣಪ್ಪನವರ ಮಾತನ್ನು ಕೇಳಿದ ಶ್ರೀಮಂತ ವ್ಯಾಪಾರಿ ಬಾಗಲಕೋಟೆಯವರು ಸಿದ್ಧಾರೂಢರ ಆಶ್ರಮಕ್ಕೆ ಬಂದು ಅಲ್ಲಿ ಪಾದೋದಕ ತೆಗೆದುಕೊಳ್ಳುತ್ತಾರೆ. ಪಾದೋದಕವನ್ನು ತಂದು ಮಗಳಿಗೆ ಕೊಡುತ್ತಾರೆ. ಶರಣಪ್ಪನವರು ಸ್ವತಃ ಸದ್ಗುರುವಿನಲ್ಲಿ ಪ್ರಾರ್ಥನೆ ಮಾಡಲು, ನಾಮಸ್ಮರಣೆ ಮಾಡಲು ತಿಳಿಸುತ್ತಾರೆ. ಆದ್ದರಿಂದ ಮತ್ತೆ ಬಾಗಲಕೋಟೆಯ ಶ್ರೀಮಂತರು ರುಕ್ಮಿಣಿಯನ್ನು ಕರೆದುಕೊಂಡು ಬಂದು ಸ್ವತಃ ಸದ್ಗುರುಗಳಿಗೆ ಬೇಡಿಕೊಳ್ಳುತ್ತಾರೆ. ಸದ್ಗುರುಗಳ ಪಾದೋದಕವನ್ನು ಪಡೆಯುತ್ತಾರೆ ಮತ್ತು ನಾಮಸ್ಮರಣೆಯಲ್ಲಿ ಭಕ್ತಿಯಿಂದ ಪೂಜಿಸುತ್ತಾರೆ. ಹೀಗೆ ನಡೆದುಕೊಂಡಾಗ ಕೆಲವು ದಿನಗಳ ನಂತರ ಅವರ ನಂಬಿಕೆಗೆ ಒಂದು ಫಲ ಎಂಬಂತೆ ಆ ರುಕ್ಮಿಣಿ ಎಂಬ ಕನ್ಯಾ ಮನೆಯ ಮೈಯಲ್ಲಿರುವಂಥ ಭೂತ ಬಿಟ್ಟು ಹೋಗಿ ಅವಳು ಸಾಧಾರಣವಾದಂಥ ಸ್ತ್ರೀಯರ ತರಹ ಇರುವುದರಿಂದ ಅವಳಿಗೆ ಮದುವೆ ನಿಶ್ಚಯವಾಗಿ ಶ್ರೀಮಂತ ಎಂಬುವರು ನಿಶ್ಚಿಂತೆಯಿಂದ ಇರುತ್ತಾರೆ. ಇಂಥ ಒಂದು ವಿಚಾರವು ನಡೆಯಲಿಕ್ಕಾಗಿ ಮುಂದೆ ಮತ್ತೊಂದು ದಿನ ಆ ಕಟ್ಟೆಯ ಮೇಲಿಂದ ಕೆಳಗಡೆ ಇಳುತ್ತಿರುವಾಗ ರುಕ್ಮಿಣಿಯಳು ಬಿದ್ದು ಬಿಡುತ್ತಾಳೆ. ಇದು ರಕ್ತ ಸುರಿಯುತ್ತದೆ. ಆಗ ಅವಳು ತುಂಬ ಗಾಯಗೊಂಡು ಅವಳಿಗೆ ರಕ್ತ ಹರಿದು ಹೋಗಿ ಅವಳು ಇನ್ನೇನು ಉಳಿಯಲಾರಳು ಎಂದು ಶ್ರೀಮಂತನು ತಿಳಿದು ಅಳುತ್ತಿರುವಾಗ ಅಲ್ಲಿಗೆ ಒಬ್ಬ ಸಾಧುವು ಬರುತ್ತಾರೆ. ಸಾಧು ಸಂತರು ಬಹಳ ನ ನಂಬಿಕಸ್ಥರು ಅನ್ನುವಂಥ ಒಬ್ಬ ಆಧ್ಯಾತ್ಮದಲ್ಲಿ ನಂಬಿಕೆ ಇಟ್ಟಂಥ ಶ್ರೀಮಂತನಿಗೆ ಆ ಸಾಧುಗಳು ಬಂದಿದ್ದ ವಿಷಯ ಬಹಳ ಸಂತೋಷವೆನಿಸುತ್ತದೆ. ಆಗ ಅವರು ಒಂದು ವಿಷಯವನ್ನು ಹೇಳುತ್ತಾರೆ. ನನ್ನ ಕನಸಿನಲ್ಲಿ ಬಂದು ಶ್ರೀ siddharoodha ಮಹಾಸ್ವಾಮಿಗಳು ನಿನ್ನೆ ನೀನು ಪಾದಯಾತ್ರೆ ಹೊರಟಾಗ ಒಬ್ಬ ಹೆಣ್ಣು ಮಗಳು ಮರಣ ಹೊಂದುತ್ತಾಳೆ, ಅವಳನ್ನು ಬಾಯಿಯಲ್ಲಿ ವಿಭೂತಿ ಹಾಕಿ ಬದುಕಿಸುವುದು ನಿನ್ನ ಕೆಲಸ ಎಂದು ಹೇಳಿದ್ದರು. ಅದರಂತೆ ನಾನು ಬರುವ ದಾರಿಯಲ್ಲಿ ಈ ನಿಮ್ಮ ರುಕ್ಮಿಣಿಯು ಹೀಗೆ ಬಿದ್ದಿದ್ದಾಳೆ, ಮರಣ ಸಂಭವಿಸಿದೆ ಎಂದು ತಿಳಿಯುತ್ತೇನೆ. ಈ ವಿಭೂತಿಯನ್ನು ಸದ್ಗುರು ಸಿದ್ಧಾರೂಢರ ವಾಣಿಯಂತೆ ತಿಳಿದು ಅವಳ ಬಾಯಿಯಲ್ಲಿ ಹಾಕಿರಿ ಎಂದರು. ಮತ್ತು ಅವರೇ ಅವಳ ಬಾಯಿಯಲ್ಲಿ ವಿಭೂತಿಯನ್ನು ಹಾಕಿದಾಗ ಮತ್ತು ಎಲ್ಲರೂ ನಾಮಸ್ಮರಣೆಯಲ್ಲಿ ತೊಡಗಿ ನಂಬಿ ಬದುಕಿ ಭಜನೆಯನ್ನು ಮಾಡಿದರು. ಆವಾಗ ರುಕ್ಮಿಣಿ ನಾಮಸ್ಮರಣೆಯಲ್ಲಿ ಎಲ್ಲರೂ ಇದ್ದಾಗ ಸದ್ಗುರುಗಳನ್ನು ಎಲ್ಲರೂ ಪ್ರಾರ್ಥಿಸುತ್ತಾರೆ. ಅಂತೂ ಕೆಲವು ಗಳಿಗೆಯ ನಂತರ ರುಕ್ಮಿಣಿಯು ಎಚ್ಚರವಾಗಿ ಎದ್ದು ಎದ್ದು ಕಣ್ಣು ಬಿಡುತ್ತಾಳೆ. ಭಕ್ತ ಜನರಲ್ಲಿ, ತಂದೆಯಾದ ಶ್ರೀಮಂತನಲ್ಲಿ, ಬೀಗರು ಬಿಜ್ಜರು ಎಲ್ಲರಲ್ಲಿಯೂ ಸಂತೋಷ ಇಮ್ಮಡಿಗೊಳ್ಳುತ್ತದೆ. ಮತ್ತಷ್ಟು ಸದ್ಗುರು ಶ್ರೀ ಸಿದ್ಧಾರೂಢರ ಮೇಲೆ ನಂಬಿಕೆ, ವಿಶ್ವಾಸ, ಭಕ್ತಿ ಹೆಚ್ಚಾಗಿ ಎಲ್ಲರೂ ಆನಂದದಿಂದ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಭಜಿಸುತ್ತಾ ಮಠಕ್ಕೆ ಹೋಗಿ ನಮಿಸಿ ಬರುತ್ತಾರೆ. ಸದ್ಗುರು ಶ್ರೀ ಸಿದ್ಧಾರೂಢರು ಅಂಥ ಅನೇಕ ಸಾಧು ಸತ್ಪುರುಷರನ್ನು ಬೆಳೆಸಿದ್ದಾರೆ. ಅನೇಕ ಸಾಧು ಸತ್ಪುರುಷರಿಗೆ ಕನೂರಾರು ಶಿಷ್ಯರಿಗೆ ಅವರು ಹೆಸರುಗಳನ್ನಿಟ್ಟಾಗ ಅವರು ಕೂಡ ತಮ್ಮ ತಮ್ಮ ಊರುಗಳಲ್ಲಿ, ತಮ್ಮ ಕೆಲವು ದೇವಸ್ಥಾನಗಳಲ್ಲಿ ಅವರು ತಮ್ಮ ಭಕ್ತ ಜನರಿಗೆ ಆಶ್ರಯಾಗಿದ್ದಾರೆ. ಅದೇ ರೀತಿ ಇನ್ನೊಂದು ಕತೆ ಹೇಳಬೇಕೆಂದರೆ ಶಿವಬಸಪ್ಪ ಮತ್ತು ಶಿವಬಸವ್ವ ಎಂಬ ದಂಪತಿಗಳು siddharoodha ಸದ್ಗುರುಗಳಲ್ಲಿ ಭಿನ್ನವಿಸಿಕೊಂಡು ತಮಗೆ ಸಂತಾನ ಪ್ರಾಪ್ತಿ ಬೇಕು ಎಂದು ಪ್ರಾರ್ಥಿಸುತ್ತಾರೆ. ಶಿವಬಸಪ್ಪನು ಬಹಳ ಜ್ಞಾನಿಯೂ ಆಗಿರುತ್ತಾನೆ. ಸಣ್ಣ ವಯಸ್ಸಿನಲ್ಲಿ ಮದುವೆಯಾಗಿದ್ದ ಅವರಲ್ಲಿ ಮದುವೆಯ ಹದಿನೈದು ವರ್ಷಗಳ ನಂತರ ಶಿವಬಸಪ್ಪ ಶಿವಬಸಮ್ಮನನ್ನು ಹಾಗೂ ಮಗು ಶಿವಪುತ್ರನನ್ನು ತಂದೆ ತಾಯಿಯರನ್ನು ಬಿಟ್ಟು ಮಠಕ್ಕೆ ಬಂದು ಬಿಡುತ್ತಾನೆ. ಸದ್ಗುರು ಶ್ರೀ ಸದ್ಗುರು ಶ್ರೀ siddharoodha ಸ್ವಾಮಿಗಳ ಆಶೀರ್ವಾದದಿಂದ ಮಗುವನ್ನು ಪಡೆದಿದ್ದು ಅವರಿಗೆ ಶಿವಪುತ್ರ ಎಂದು ಹೆಸರು ಇಟ್ಟಿರುತ್ತಾರೆ. ಅವರನ್ನು ಹೆಂಡತಿ ಮತ್ತು ಶಿವಪುತ್ರನೆಂಬ ಮಗನನ್ನು ತಂದೆ ತಾಯಿಯರಲ್ಲಿ ಬಿಟ್ಟು ಬಿಟ್ಟು ಮದುವೆಯಾದ ಹದಿನೈದು ವರ್ಷಗಳ ನಂತರ ಸಹಿತವಾಗಿ ತನಗೆ ಯಾವತ್ತಿನಿಂದಲೂ ಆಧ್ಯಾತ್ಮದಲ್ಲಿರಬೇಕು ಎಂದು ಅನಿಸುತ್ತಿರುವುದಾಗಿ ಹೇಳಿಕೊಂಡ ಶಿವಬಸಪ್ಪ ಸಿದ್ಧಾರು ವೈರಾಗ್ಯ ತಾಳಿ ಶ್ರೀ ಸಿದ್ಧಾರೂಢರ ಆಶ್ರಯಕ್ಕೆ ಬಂದು ಬಿಡುತ್ತಾನೆ. ಸಿದ್ಧಾರೂಢರು ಒಂದು ಎರಡು, ಮೂರು ಅನೇಕ ಪರೀಕ್ಷೆಗಳನ್ನು ಒಡ್ಡುತ್ತಾರೆ. ಒಂದು ಸಾರಿ ಒಂದು ದೊಡ್ಡ ಕಲ್ಲನ್ನು ಎತ್ತಿಕೊಂಡು ಓಡಲು ಹೇಳುತ್ತಾರೆ. ಓಡಿ ಓಡಿ ದಣುವಾಗಿ ಅವನು ಕೆಳಗೆ ಬಿದ್ದು ಶರೀರಕ್ಕೆ ಗಾಯವಾಗುತ್ತದೆ. ನಂತರ ಅವರಿಗೆ ಸದ್ಗುರುಗಳು ಬಂದು ಆಸರೆಯಾಗುತ್ತಾರೆ. ಅವನ ವಿಚಾರವನ್ನು ತಿಳಿದುಕೊಂಡು ಅವನಿಗೆ ಅಲ್ಲಿಯೂ ಕೂಡ ಅವನಿಗೆ ಅವನಿಗೆ ಆದೇಶವನ್ನು ಮಾಡುತ್ತಾರೆ, ಉಪದೇಶವನ್ನು ಮಾಡುತ್ತಾರೆ, ತತ್ವಜ್ಞಾನವನ್ನು ಹೇಳುತ್ತಾರೆ, ಜ್ಞಾನದ ಅರಿವನ್ನು ತುಂಬುತ್ತಾರೆ. ಅವನಿಗೆ ಸಾಕಷ್ಟು ಪರೀಕ್ಷೆಗಳೊಂದಿಗೆ ಅನೇಕ ವಿಷಯಗಳ ಬಗ್ಗೆ ಮನದಟ್ಟು ಮಾಡುವಂತೆ ಅವರೊಂದಿಗೆ ಚರ್ಚೆಯನ್ನು ಮಾಡುತ್ತಿರುತ್ತಾರೆ. ಆಗ ಬಸಪ್ಪನಿಗೂ ಸಹಿತ ದೇಹವೆಂದರೇನು, ಆತ್ಮವೆಂದರೇನು, ಮನಸ್ಸು ಆತ್ಮ ದೇಹಗಳಲ್ಲಿ ಪರಿಭಾವನೆ, ಆತ್ಮ ಮನಸ್ಸುಗಳ ಅಸ್ತಿತ್ವ ಈ ಮೂಲಕ ಎಲ್ಲ ತಿಳಿ ತಿಳಿಸಲು ಅವರು ಹೀಗೆ ಕಲ್ಲನ್ನು ಹೊತ್ತುಕೊಂಡು ಓಡಿ ಹೋಗಲು ಹೇಳಿದಾಗ ಕೆಳಗೆ ಬಿದ್ದು ಗಾಯವಾದಾಗ ಗಾಯವು ದೇಹಕ್ಕಾಯಿತು, ಅವನಿಗಲ್ಲ ಎಂಬುದನ್ನು ತಿಳಿಸಿಬಿಟ್ಟಿದ್ದಾರೆ. ಮತ್ತು ನಾನು ಬುದ್ಧಿ ಇದ್ದೇನೆ, ಹತ್ತು ಇಂದ್ರಿಯಗಳು ಮನಸ್ಸಿನ ಹತೋಟಿಯಲ್ಲಿವೆ, ಮನಸ್ಸು ಚಂಚಲ, ಮನಸ್ಸು ನಾನು ಬೇರೆ, ನಾನು ಎಂದರೆ ಯಾರು ಎಂದು ನನಗೆ ತಿಳಿದಿದೆ ಎಂದು ಸದ್ಗುರುಗಳಲ್ಲಿ ಸವಿಚಾರವಾಗಿ ಸವಿಸ್ತಾರವಾಗಿ ಎಲ್ಲವನ್ನೂ ಚರ್ಚೆಯನ್ನು ಮಾಡಿದಾಗ ಸದ್ಗುರುಗಳು ಅವನ ಇಂಗಿತಕ್ಕೆ, ಅವನ ಜ್ಞಾನಕ್ಕೆ, ಅವನ ತಿಳುವಳಿಕೆಗೆ ಮೆಚ್ಚಿದರು. ಎಲ್ಲವನ್ನು ತಿಳಿದುಕೊಂಡಾದ ಮೇಲೆ ಹೀಗೆ ಬ್ರಹ್ಮಜ್ಞಾನದ ವಿಚಾರವಾಗಿ, ಈಶಾ ಉಪನಿಷತ್ತನ್ನು ವಿಚಾರವಾಗಿ, ಅನೇಕ ಗ್ರಂಥಗಳ ವಿಚಾರವಾಗಿ ಅವನೊಂದಿಗೆ ಚರ್ಚೆ ಮಾಡಿ ನಂತರ ಚರ್ಚೆ, ಶ್ರವಣ, ಮನನ, ವಿಧಿ ವ್ಯಸನಗಳಲ್ಲಿ ಸದಾ ಮಗ್ನನಾಗಿದ್ದು ನಾಮಸ್ಮರಣೆಯಿಂದ ಮುಂದುವರಿಯಬೇಕೆಂದು ಹಿತವಚನ ನೀಡಿ ಶಿವಬಸಪ್ಪನನ್ನು ಕಳುಹಿಸಿಕೊಡುತ್ತಾರೆ. ಅಲ್ಲಿಗೆ ಶಿವಬಸಪ್ಪನ ಈ ಜನ್ಮ ಸಾರ್ಥಕವಾಯಿತು ಎಂದು ನಂಬಿ ಶಿವಬಸಪ್ಪನನ್ನು ಆನಂದ ಸಾಗರದಲ್ಲಿ ಮುಳುಗಿ ಜೀವನ ಸಾಗಿಸುತ್ತಾರೆ ಎಂಬುದು ಈ ಕಥೆಯ ಬರುವಂಥ ಅರ್ಥ. ಮತ್ತೊಂದೆಡೆ ಒಂದು ದಿವಸ ಅಲ್ಲಿ ಶರಣಪ್ಪ ಅಕ್ಕಲಕೋಟೆ ಎಂಬ ಸಾಧುಗಳು ಶ್ರೀ siddharoodha ರ ಮೇಲೆ ಅತ್ಯಂತ ಪ್ರೀತಿ ಅಭಿಮಾನವುಳ್ಳವರಾಗಿರುತ್ತಾರೆ. ಶಿವರಾತ್ರಿ ಮತ್ತು ಶ್ರಾವಣದಲ್ಲಿ ಸದ್ಗುರುಗಳ ಆಶ್ರಯದಲ್ಲಿ ಬಂದು ಅನೇಕ ದಿನಗಳವರೆಗೆ ಇಲ್ಲಿ ಉಳಿಯುತ್ತಿದ್ದರು. ಮತ್ತು ಉಳಿದ ದಿವಸಗಳಲ್ಲಿ ಮತ್ತು ಮುಂದಿನ ವರ್ಷ ಈ ಶಿವರಾತ್ರಿ ಬರುವವರೆಗೆ ಅಂದರೆ ಹಳ್ಳಿ ಹಳ್ಳಿಗಳಲ್ಲಿ, ದೊಡ್ಡ ಗ್ರಾಮಗಳಲ್ಲಿ, ಬೇರೆ ರಾಜ್ಯಗಳಲ್ಲಿ ಪ್ರವಚನವನ್ನು ಹೇಳಲು ತೆರಳು ಬಿಡುತ್ತಿದ್ದರು.
Hubballi ಯ ಉಣಕಲ್ ಗ್ರಾಮದ ಜನ ಶರಣಪ್ಪರಿಗೆ ಪ್ರವಚನಕ್ಕೆ ಕರೆಯುತ್ತಾರೆ. ಅದೊಂದು ಸಾರಿ ಅವರನ್ನು ಪ್ರವಚನಕ್ಕೆ ಕರೆದ ಉಣಕಲ್ ಗ್ರಾಮದ ಜನತೆಗೆ ಅವರು ಸದ್ಗುರುಗಳನ್ನು ಭಜಿಸಿ ದಾಸೋಹ ಮಾಡಬೇಕು ಎಂದು ಅವರಿಂದ ಭಕ್ತರಿಂದ ಮಾತು ತೆಗೆದುಕೊಳ್ಳುತ್ತಾರೆ. ಅದರಂತೆ ಪ್ರವಚನ ಮುಗಿದ ಮೇಲೆ Hubballi ಯ ಉಣಕಲ್ ಗ್ರಾಮದ ಜನರೊಂದಿಗೆ ಅವರು ಸದ್ಗುರುಗಳಲ್ಲಿ ಬಂದು ಅದರಂತೆ ದಾಸೋಹ ನೆರವೇರಿಸಿ ನಂತರ ಮತ್ತೊಂದು ದಿನ ಉಣಕಲ್ಲಿಗೆ ಉತ್ಸವಕ್ಕೆ ಬರಬೇಕು ಎಂದು ಸದ್ಗುರುಗಳನ್ನು ಕರೆದುಕೊಂಡು ವಿಜೃಂಭಣೆಯಿಂದ ಉತ್ಸವವನ್ನು ಮಾಡಿ ನೆರವೇರಿಸಿ ಯಶಸ್ವಿಗೊಳಿಸುತ್ತಾರೆ. ಅದೇ ಕೀರ್ತನಕಾರರಾದ ಶರಣಪ್ಪರು ಮುಂದೆ ಒಂದು ಸಾರಿ ಘಟಪ್ರಭಾದಿಂದ Hubballi ಗೆ ಬರುವಾಗ ನ ಮಳೆ ಬಂದು ನದಿಯು ತುಂಬಿ ಹರಿಯುತ್ತಿತ್ತು. ಅಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲೆಂದರಲ್ಲಿ ಬ್ರಿಡ್ಜ್ಗಳು ಇರುತ್ತಿರಲಿಲ್ಲ. ನೀರು ಇಳಿಯುವವರೆಗೆ ಜನರು ಮುಂದೆ ಹೋಗುತ್ತಿರಲಿಲ್ಲ. ಭಕ್ತ ಜನರೊಂದಿಗೆ ಪಾದಯಾತ್ರೆ ಬರುತ್ತಿದ್ದವರು ಮುಂದೆ ಮುಂದೆ ನದಿಯನ್ನು ದಾಟಿ ಹೋದರು. ಆದರೆ ಎಲ್ಲ ದಾಟಿ ಹೋದ ಮೇಲೆ ಶರಣಪ್ಪವರು ನೀರಿನಲ್ಲಿ ಕೊಚ್ಚಿ ಹೋಗುತ್ತಿದ್ದರು. siddharoodha ರು siddharoodha ಸ್ವಾಮಿ, siddharoodha ಸ್ವಾಮಿ ಎಂದು ಬೇಡಿಕೊಂಡರು. ನೀನೇ ಕಾಪಾಡು ತಂದೆ, ನೀನೇ ಕಾಪಾಡು ತಂದೆ ಎಂದು ಪ್ರಾರ್ಥಿಸಿದರು, ಅಂಗಲಾಚಿಸಿದರು, ಮನಸ್ಸಿನಲ್ಲಿ ಬೇಡಿಕೊಂಡರು, ಜೋರಾಗಿ ಚೀರಿಕೊಂಡರು. ಅಂತೂ ನದಿಯಲ್ಲಿ ನೀರಿನಲ್ಲಿ ಹರಿಯುವ ಇವರು ಮುಳುಗುವಂತಹ ಪರಿಸ್ಥಿತಿಯಲ್ಲಿದ್ದಾಗ ವಿಚಿತ್ರ ಸತ್ಯವೆಂಬಂತೆ ಶರಣಪ್ಪರು ಅಂತೂ ಸದ್ಗುರುಗಳನ್ನು ನೆನೆಸುತ್ತಾ ಸಮಾಧಾನವಾಗಿ ಅವರಿಗೆ ತಿಳಿಯದಂತೆ ನದಿಯ ದಡದಕ್ಕೆ ಸೇರಿಬಿಟ್ಟರು. ಅಂಥ ಒಂದು ಸನ್ನಿವೇಶದಲ್ಲಿ ಶರಣಪ್ಪನವರು ಸ್ವಾಮಿಗಳವರ ಪವಾಡವನ್ನು ಬಣ್ಣಿಸಿದ್ದಾರೆ. ಇನ್ನೂ ಅನೇಕ ಅನೇಕ ಪವಾಡಗಳಿವೆ. ಅಂಥ ದೊಡ್ಡ ದೊಡ್ಡ ಸದ್ಗುರು ಶರಣರೇ, ಸಾಧು ಸಂತರು ಪವಾಡಗಳನ್ನು ನೋಡಿದ್ದಾರೆ, ತಿಳಿದುಕೊಂಡಿದ್ದಾರೆ. ಆಧ್ಯಾತ್ಮದ ಸನಿಹದಲ್ಲಿರುವವರಿಗೆ, ಸದ್ಗುರು ಶ್ರೀಗಳಲ್ಲಿ ನಂಬಿಕೆ ಇರುವವರಿಗೆ ಇಂಥ ಅನೇಕ ವಿಷಯಗಳು ಪ್ರಾಪ್ತವಾಗುತ್ತವೆ, ಸಮಂಜಸವೆನಿಸುತ್ತವೆ, ಸಮಾಧಾನ ತರುತ್ತವೆ, ಧೈರ್ಯ ತುಂಬುತ್ತವೆ ಮತ್ತು ಅವರಲ್ಲಿ ಇರುವಂಥ ನಕಾರಾತ್ಮಕ ಏನು ಈ ಆಸಕ್ತಿ ಅಂತಿರಲ್ಲ ಹೋಗಿ ಅವರಿಗೆ ಪಾಸಿಟಿವ್ ಎನರ್ಜಿ ಬರುವುದರಲ್ಲಿ ಸಂದೇಹವಿಲ್ಲ ಎಂದು ಹೇಳುತ್ತಾ ಇಲ್ಲಿಗೆ ಹತ್ತೊಂಬತ್ತನೇ ಅಧ್ಯಾಯವನ್ನು ಮುಗಿಸುತ್ತೇವೆ. ಮುಂದಿನ ನಮ್ಮ ನಿಮ್ಮ ಭೇಟಿ ಇಪ್ಪತ್ತನೆಯ ಅಧ್ಯಾಯದಲ್ಲಿ. ಅಲ್ಲಿಯವರೆಗೆ ನಮಸ್ಕಾರಗಳು.